Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನುರ್ಮಾಸದ ಸೋಮವಾರಕ್ಕೆ ತುಂಬ ವಿಶೇಷತೆ ಇರುತ್ತೆ ಸ್ನೇಹಿತರೆ. ನಾವು ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವ ಪೂಜೆಗಳಿಗೆ ಸಾಕಷ್ಟು ವಿಶೇಷತೆ ಇರೋದ್ರಿಂದ ಐದು ದಿನ, ಒಂಬತ್ತು ದಿನ ಈ ರೀತಿ ಸಂಕಲ್ಪ ಮಾಡಿಕೊಂಡು ಅರಳಿ ಕಟ್ಟೆ ಪೂಜೆಯನ್ನು ಮಾಡ್ತಾರೆ. ಹಾಗೂ ನಾವು ನವಗ್ರಹಗಳ ಪೂಜೆಯನ್ನು ಒಂಬತ್ತು ದಿನ ಮಾಡ್ತೀವಿ. ಅಂದರೆ ಈ ಧನುರ್ಮಾಸದಲ್ಲಿ ಈ ರೀತಿಯ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಈ ಸಕಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ಮದುವೆ ಆಗಿರೋದಿಲ್ಲ ಅಂದರೆ ಒಳ್ಳೆ ಮ್ಯಾಚಿಂಗ್ ಬರಬೇಕು. ಮದುವೆ ಆಗೋದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ರೀತಿಯ ಸಂಬಂಧ ಬರುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಒಳ್ಳೆ ಸಂಬಂಧ ಬರಬೇಕು. ಮದುವೆ ಆದಮೇಲೆ ಮಕ್ಕಳಾಗಿರೋದಿಲ್ಲ ದಂಪತಿಗಳಿಗೆ, ಅವರು ಕೂಡ ಸಾಕಷ್ಟು ಕಷ್ಟಪಡ್ತಾ ಇರ್ತಾರೆ. ಅಂಥವರೆಲ್ಲ ಈ ಧನುರ್ಮಾಸದಲ್ಲಿ ನೀವು ಅರಳಿ ಕಟ್ಟೆ ಪೂಜೆಯನ್ನು ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟನ್ನು ತಂದುಕೊಡುತ್ತೆ. ಹಾಗೂ ನವಗ್ರಹಗಳ ಪೂಜೆಯನ್ನು ಮಾಡಿ ಒಂದು ಒಂಬತ್ತು ದಿನ, ಇನ್ನೇನು ನಮಗೆ ಹದಿನಾಲ್ಕು ಹದಿನೈದಕ್ಕೆಲ್ಲ ಕಂಪ್ಲೀಟಾಗಿ ಧನುರ್ಮಾಸ ಮುಗಿಯುತ್ತೆ. ಅಷ್ಟರ ಒಳಗೆ ನೀವು ಈ ರೀತಿಯ ಪೂಜೆಗಳನ್ನು ಅನುಷ್ಠಾನಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ಏನು ಸಕಲ ದೋಷಗಳು ಇರುತ್ತೆ. ಸಾಕಷ್ಟು ಜನ ಮದುವೆ ಆದಮೇಲೆ ಅವರ ಮನೆಯಲ್ಲಿ ಯಜಮಾನ ಸರಿಯಾದ ದಾರಿಯಲ್ಲಿ ನಡೆಯೋದಿಲ್ಲ, ಅಂದರೆ ಜವಾಬ್ದಾರಿಯನ್ನು ವಹಿಸ್ಕೊಂಡಿರೋದಿಲ್ಲ, ತವ್ರ ಮನೆಗೆ ಹೇಳೋಕ್ಕಾಗಲ್ಲ, ಹಾಗಂತ ಸುಮ್ಮನೆ ಬಿಡೋಕ್ಕೂ ಆಗಲ್ಲ. ಈ ರೀತಿ ಹೆಣ್ಮಕ್ಳು ಸಾಕಷ್ಟು ನೋವು ಪಡ್ತಾ ಇರ್ತಾರೆ. ಅಂಥವರೆಲ್ಲ ಕೂಡ ಏನು ಸರಿಯಾಗಿ ಅಷ್ಟು ಓದ್ಕೊಂಡಿರೋದಿಲ್ಲ, ಕೆಲಸಗಳಿಗೆ ಹೋಗಬೇಕು ಅಂದರೆ ಭಯ ಆಗಿರುತ್ತೆ, ಹೋದರೂ ಕೂಡ ಕಡಿಮೆ ಸ್ಯಾಲ್ರಿ. ಈ ರೀತಿ ಸ್ನೇಹಿತರೆ ತುಂಬ ಅಂದರೆ ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸು ಕೂಡ ಫೇಸ್ ಮಾಡ್ತಾ ಇರ್ತಾರೆ. ಅಂಥವರೆಲ್ಲರೂ ಕೂಡ ನೀವು ಮಾಡುವ ಪ್ರಯತ್ನದ ಜೊತೆ ಯಾವುದಕ್ಕೂ ಅಷ್ಟೇ ಭಯಪಡದೆ ದೇವರು ನಮಗೆ ಮುಂದೆ ನಡೆಸ್ಕೊಂಡು ಹೋಗೋದಕ್ಕೆ ಒಂದು ದಾರಿ ಅಂತೂ ಯಾವಾಗಲೂ ಅಷ್ಟೇ ಇಟ್ಟೇ ಇರ್ತಾನೆ. ಅದನ್ನು ನಾವು ನೋಡಬೇಕು ಅಷ್ಟೇ. ನೀವು ಈ ಸಂಕಲ್ಪಗಳ ಪೂಜೆಯನ್ನು ಕೂಡ ಧನುರ್ಮಾಸದಲ್ಲಿ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಅದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನಾವು ಸೋಮವಾರದ ದಿನಗಳಲ್ಲಿ ಈ ರೀತಿಯ ಒಂದು ದೀಪಾರಾಧನೆ ಮಾಡೋದು ಬಹಳ ವಿಶೇಷವಾಗಿರುತ್ತೆ. ಅದನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಎಲ್ಲ ರೀತಿಯ ಸಕಲ ದೋಷಗಳಿಗೂ ಕೂಡ ಈ ಒಂದು ದೀಪ ತುಂಬ ಚೆನ್ನಾಗಿರುತ್ತೆ. ನಾವು ಶಿವಸ್ವಾಮಿಯನ್ನು ಒಲಿಸ್ಕೊಳ್ಳೋದು ಬಹಳ ಅಂದರೆ ಸುಲಭ ಸ್ನೇಹಿತರೆ. ನಿರ್ಮಲವಾದ ಮನಸ್ಸು ಯಾರ ಹತ್ರ ಇರುತ್ತೋ ಅಂಥವ್ರ ಹತ್ರ ತಂದೆ ಸದಾ ಕಾಲ ಇರ್ತಾರೆ. ಆ ತಾ ಆ ತಂದೆಗೆ ಅಭಿಷೇಕಗಳು ಅಂದರೆ ತುಂಬ ಪ್ರೀತಿಕರ. ನೀವು ಜಲಾಭಿಷೇಕ ಮಾಡಿ ಅಂದರೆ ನೀರಿನ ಅಭಿಷೇಕ ಮಾಡಬಹುದು, ಹಾಲಿನ ಅಭಿಷೇಕ ಮಾಡಬಹುದು, ಗಂಧದ ಅಭಿಷೇಕ ಅಥವಾ ವಿಭೂತಿಯ ಅಭಿಷೇಕ, ಅದು ಅವರವರ ಶಕ್ತಿಯ ಅನುಸಾರ. ಏನೂ ಇಲ್ಲ ಅಂದರೂ ಕೂಡ ಆ ತಂದೆಗೆ ಜಲಾಭಿಷೇಕ ಅನ್ನೋದು ಬಹಳ ಪ್ರೀತಿಕರ. ಎಲ್ಲ ಸಂದರ್ಭಗಳಲ್ಲೂ ಕೂಡ ಮನೆಯಲ್ಲಿ ನೀವು ಇಟ್ಕೊಂಡಿದ್ರೆ ಲಿಂಗ ಪೂಜೆ ಮಾಡಬಹುದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಕೂಡ ಈ ಒಂದು ಪೂಜೆಯನ್ನು ಮಾಡಬಹುದು. ಒಂದು ತುಂಬು ಕುಟುಂಬ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಿರಬೇಕು, ಒಗ್ಗಟ್ಟಾಗಿ ಜೀವನ ನಡೆಸಬೇಕು, ತುಂಬ ಬಾಂಧವ್ಯದಿಂದ ಇರಬೇಕು ಅಂತ ಬಯಸುವಂಥ ಯಾರೇ ಆಗಿರಬಹುದು, ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಒಂದು ಫೋಟೋನಾದ್ರೂ ಇಟ್ಟೇ ಇರ್ತಾರೆ ಸ್ನೇಹಿತರೆ. ನೀವು ಇಟ್ಟಿಲ್ಲ ಅಂದರೆ ಎಲ್ಲಾದರೂ ಕ್ಷೇತ್ರಗಳಿಗೆ ಹೋದಾಗ ಅವರ ತುಂಬು ಕುಟುಂಬದ ಫೋಟೋ ಇರುತ್ತಲ್ವ, ಶಿವಸ್ವಾಮಿಯ ಅವರ ಮಕ್ಕಳ ಸಮೇತ ನಂದಿ ಸಮೇತ ಇರುತ್ತೆ. ಅಂಥ ಫೋಟೋನ ಮನೆಯಲ್ಲಿ ತಗೊಂಡು ಬಂದಿಟ್ಟರೆ ತುಂಬ ಬಾಂಧವ್ಯದಿಂದ ಮನೆಯಲ್ಲಿ ಒಗ್ಗಟ್ಟಾಗಿ ಇರ್ತಾರೆ. ತುಂಬ ಪ್ರೀತಿ, ವಿಶ್ವಾಸ, ಗೌರವ ಪ್ರತಿಯೊಂದು ಕೂಡ ಸಿಗುತ್ತೆ ಆ ಮನೆಯಲ್ಲಿ ಎಲ್ರಿಗೂ ಅಷ್ಟೇ. ಅದಕ್ಕೋಸ್ಕರ ಈ ಥರ ಸಾಧ್ಯವಾದರೆ ಇಟ್ಕೊಳ್ಳಿ. ಇಟ್ಟಿದ್ದರೆ ನಿಮ್ಮ ಮನೆಯಲ್ಲಿ ಆ ತಂದೆಗೆ ಸೋಮವಾರದ ದಿನಗಳಲ್ಲಿ ಈ ಒಂದು ಸರಳ ವಿಧಾನದಲ್ಲೇ ಪೂಜೆ ಮಾಡ್ಕೊಳ್ಳೋದು ಬಹಳ ಚೆನ್ನಾಗಿರುತ್ತೆ. ಹಾಗೂ ಈ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾವು ಯಥಾವತ್ತಾಗಿ ಯಾವಾಗಲೂ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಥರನೇ, ಸ್ಪೆಷಲ್ಲಾಗಂತೂ ಏನೂ ಇಲ್ಲ. ಇದರಲ್ಲಿ ಈ ಎರಡು ವಸ್ತುಗಳನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ಹೋಗಿ ಸಕಾರಾತ್ಮಕ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರನ್ನು ನಾವು ಗಳಿಸ್ತೀವಿ. ತುಂಬ ಜನಕ್ಕೆ ನಮಗೆ ಒಂದು ಹೆಸರು ಇರಬೇಕು, ನಮ್ಮದೇ ಆದಂಥ ಒಂದು ಸ್ಥಾನ ಮಾನವನ್ನು ನಾವು ಗೌರವವನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ, ಅದು ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಬಯಸ್ತಾ ಇರ್ತಾರೆ. ಅದಕ್ಕೋಸ್ಕರ ಆ ರೀತಿ ಕೂಡ ನೀವು, ಯಾಕಂದರೆ ಇಂಥ ಕುಟುಂಬ ಅಪ್ಪ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ತೀವಿ ನೋಡಿ, ಆ ಥರ ಹೌದು, ಆ ಕುಟುಂಬವನ್ನು ಒಂದು ಗೌರವಾನ್ವಿತವಾಗಿ ನಡೆಸ್ಕೊಂಡು ಹೋಗೋದು ಕೂಡ ಒಂದು ಶಕ್ತಿ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಆ ಥರ ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿರಬೇಕು, ನಮ್ಮ ಕೈಲಾದಷ್ಟು ಇನ್ನೊಬ್ರಿಗೆ ಸಹಾಯ ಮಾಡುವಷ್ಟು ಮಟ್ಟಕ್ಕೆ ನಾವು ಬೆಳೀಬೇಕು ಅಂತ ಆಸೆ ಪಡುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಾನು ಆಗಲೇ ತಿಳಿಸ್ದಾಗೆ ಒಬ್ಬಂಟಿಯಾಗಿ ಹೆಣ್ಮಕ್ಳು ಏನಾದರೂ ಈ ಕಷ್ಟಗಳನ್ನ ಪಡ್ತಾ ಇದ್ದರೆ ನೀವು ಸಾಧಾರಣವಾಗಿ ಆ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಯಾವಾಗಲೂ ನಾವು ದೀಪ ಹಚ್ಚಬೇಕಾದ್ರೆ ಡೈರೆಕ್ಟಾಗಿ ನೆಲದ ಮೇಲೆ ದೀಪನ ಇಡಬಾರ್ದು. ಒಂದು ಎಲೆ ಆಗಲಿ ಪ್ಲೇಟ್ ಆಗಲಿ ಇಡಲೇಬೇಕು. ಈಗ ಹೇಳ್ತಾ ಇರುವಂಥದ್ದಕ್ಕೆ ಒಂದು ವೀಳ್ಯದೆಲೆಯನ್ನು ಇಟ್ಬಿಟ್ಟು ನೀವು ನೋಡಿ ಈ ರೀತಿ ಬತ್ತಿಗಳನ್ನು ಹಾಕಬೇಕು.
ಈ ಥರ ಹಾಕಿಬಿಟ್ಟಿದ್ದೆ. ನೀವು ಸಾಧಾರಣವಾಗಿ ಮಾಡ್ತೀರಾ ನೋಡಿ ದೀಪಾರಾಧನೆ, ಅದೇ ದೀಪಾರಾಧನೆ ಮಾಡಿದ್ರೂ ಕೂಡ ತೊಂದರೆ ಇಲ್ಲ. ಅದಕ್ಕೆ ಒಂದು ಸ್ಪೂನು ನೀವು ಸಕ್ಕರೆಯನ್ನು ಹಾಕಬೇಕು. ಮತ್ತೊಂದು ಸ್ಪೂನನ್ನು ನೀವು ಏನು ಹಾಕಬೇಕು, ಕರಿ ಎಳ್ಳು ಅಂದರೆ ಕಪ್ಪು ಎಳ್ಳು ಬರುತ್ತಲ್ವ, ಆ ಕಪ್ಪು ಎಳ್ಳನ್ನು ಹಾಕೋದು. ಸಕ್ಕರೆ ಅನ್ನೋದು ಸುಮಧುರವಾದ ಒಂದು ವಾತಾವರಣ ನಮ್ಮ ಮನೆಯಲ್ಲಿ ಸೃಷ್ಟಿಯಾಗೋದಕ್ಕೆ. ಇನ್ನು ಈ ಕಪ್ಪು ಎಳ್ಳು ಅನ್ನೋದು ಎಲ್ಲ ರೀತಿಯಲ್ಲೂ ಸಕಲ ಕಷ್ಟಗಳು ಕೂಡ, ಕಠಿಣ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ, ಆ ಸಮಸ್ಯೆಗಳೆಲ್ಲ ಬಗೆಹರಿದು ನಾವು ತುಂಬ ಸಾಧಾರಣವಾಗಿ ಸುಲಲಿತವಾಗಿ ಜೀವನ ನಡೆಸ್ಕೊಂಡು ಹೋಗೋದಕ್ಕೆ ಏನೇ ಕಷ್ಟಗಳು ಬಂದರೂ ಕೂಡ ಆತ್ಮಸ್ಥೈರ್ಯ ಅನ್ನೋದು, ತಾಳ್ಮೆ ಅನ್ನೋದು ಕೊಡುತ್ತೆ. ಈ ರೀತಿಯ ದೀಪಾರಾಧನೆ ಮಾಡೋದು ಬಹಳ ಶ್ರೇಯಸ್ಕರ. ಈ ರೀತಿ ನೀವು ಸಂಧ್ಯಾಕಾಲದಲ್ಲಿ ಮಾಡಿದ್ರೂ ಕೂಡ ತೊಂದರೆ ಇಲ್ಲ, ಬೆಳಗ್ಗೆನೇ ಮಾಡ್ತೀವಿ ಅಂದರೂ ಕೂಡ ಒಳ್ಳೆಯದೇ. ಮಾಡಿ ನೋಡಿ. ಈ ದೀಪಾರಾಧನೆ ಮಾಡಿ ದೀಪ ತಣ್ಣಗಾದ ಮೇಲೆ, ಅಂದರೆ ದೀಪ ಹಾರಿದ ಮೇಲೆ ಸಕ್ಕರೆ ಅಂತೂ ಕರ್ಗೋಗಿರುತ್ತೆ, ಇನ್ನು ಎಳ್ಳು ಹಂಗೆ ಇರುತ್ತಲ್ವ, ಆ ಎಳ್ಳು ಮತ್ತು ನೀವು ಈ ಒಂದು ವೀಳ್ಯದೆಲೆ ದೀಪದ ಕೆಳಗಡೆ ಇಟ್ಟಿರ್ತೀರ ನೋಡಿ, ಆ ಎಲೆಯಲ್ಲಿ ಹಾಕ್ಕೊಂಡು, ಅಂದರೆ ಆ ದೀಪದಲ್ಲಿ ಹಾಕಿರುವಂಥ ಎಳ್ಳನ್ನೆಲ್ಲ ತೆಗೆದು ಬಿಟ್ಟಿದ್ದೆ. ನೀವು ನಿಮಗೆ ಹತ್ತಿರದಲ್ಲೇ ಹರಿಯುವ ನೀರು ಅನ್ನೋದು ಒಂದು ಫೆಸಿಲಿಟಿ ಇದ್ದರೆ ಅದ್ರ ಒಳಗಡೆ ಹಾಕಬಹುದು. ಇಲ್ಲ ಆ ಥರದ್ದು ಅಂದರೆ ನೀವು ಆ ಎಲೆ ಸಮೇತ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿಬಿಡಬೇಕು. ಯಾಕಂದರೆ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿನೆಲ್ಲ ಅದು ಎಳ್ಕೊಂಡಿರುತ್ತೆ. ಸುಖ ಶಾಂತಿ ಸಮೃದ್ಧಿ ಅನ್ನೋದು ಕೊಡೋದಕ್ಕೆ, ಆ ಕಷ್ಟ ಮತ್ತೊಬ್ಬರಿಗೆ ಬರಬಾರ್ದು ಅನ್ನೋದಕ್ಕೆ ನಾವು ಈ ಥರ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು ಅಂತ ಹೇಳುವಂಥದ್ದು. ಈ ರೀತಿ ನೀವು ಒಂದು ಐದು ಸೋಮವಾರಗಳು ಅಥವಾ ಒಂಬತ್ತು ಸೋಮವಾರಗಳು ಮಾಡಿಕೊಂಡ್ರೆ ನೀವೇ ಆಶ್ಚರ್ಯ ಪಡುವ ಮಟ್ಟಕ್ಕೆ ನೀವು ಬೆಳೀತೀರಾ. ತುಂಬ ಬದಲಾವಣೆ ಅನ್ನೋದಾಗುತ್ತೆ. ಒಂದು ಸರಿ ಮಾಡಿಕೊಂಡ್ರೆ ನಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗೋದಿಲ್ಲ. ನಂಬಿಕೆಯಿಂದ ಕೆಲವೊಂದು ವಾರಗಳನ್ನು ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ಯಾಕಂದರೆ ಇದಕ್ಕೇನು ನಾವು ಸ್ಪೆಷಲ್ಲಾಗಿ ಖರ್ಚು ಮಾಡೋದೇನು ಇರೋದಿಲ್ಲ. ನಮ್ಮ ಮನೆ ಅಭಿವೃದ್ಧಿಗೋಸ್ಕರ, ನಾವೆಲ್ಲರೂ ಚೆನ್ನಾಗಿರೋದಕ್ಕೋಸ್ಕರ ಮಾಡಿಕೊಳ್ಳುವ ಪರಿಹಾರಗಳಾಗಿರೋದ್ರಿಂದ ಒಂದು ಸರಿ ತಂದಿಟ್ಕೊಂಡ್ರೆ ನೀವು ಇದು ಕೆಲವೊಂದು ವಾರಗಳು ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ.